Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 9/7/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಸತ್ಯ ತಂದೆಯ ಜೊತೆಗೆ ಆಂತರ್ಯದಲ್ಲಿ ಮತ್ತು ಬಾಹ್ಯ ರೂಪದಲ್ಲಿ ಸತ್ಯವಂತರಾಗಿ ಇರಬೇಕು. ಆಗ ನೀವು ದೇವತೆಗಳಾಗಲು ಸಾಧ್ಯ. ಬ್ರಾಹ್ಮಣರಾದ ನೀವೇ ಸೂಕ್ಷ್ಮ ದೇವತೆಗಳಾಗುತ್ತೀರಾ, ನಂತರ ಸೂಕ್ಷ್ಮ ದೇವತೆಗಳಿಂದ ದೇವತೆಗಳಾಗುತ್ತೀರಾ. ಇಂದಿನ ಪ್ರಶ್ನೆಯಾಗಿದೆ, ಈ ಜ್ಞಾನವನ್ನು ಕೇಳಲು ಯಾರು ಅಧಿಕಾರಿಗಳಾಗಲು ಸಾಧ್ಯ ಅಥವಾ ಈ ಜ್ಞಾನವನ್ನು ಧಾರಣೆ ಮಾಡಿಕೊಳ್ಳಲು ಯಾರು ಅಧಿಕಾರಿಯಾಗಲು ಸಾಧ್ಯ? ಉತ್ತರ, ಯಾರು ಆಲ್ರೌಂಡ್ ಪಾತ್ರವನ್ನು ಅಭಿನಯ ಮಾಡಿದ್ದಾರೋ, ಯಾರು ಎಲ್ಲರಿಗಿಂತ ಜಾಸ್ತಿ ಭಕ್ತಿಯನ್ನು ಮಾಡಿದ್ದಾರೋ ಅವರೇ ಜ್ಞಾನವನ್ನು ಧಾರಣೆ ಮಾಡಿಕೊಂಡು ಪುರುಷಾರ್ಥದ ಮಾರ್ಗದಲ್ಲಿ ಬಹಳ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೆ. ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಮಕ್ಕಳಾದ ನಿಮ್ಮನ್ನು ಕೆಲವರು ಕೇಳುತ್ತಾರೆ, ನೀವು ಶಾಸ್ತ್ರಕ್ಕೆ ಮಾನ್ಯತೆಯನ್ನು ನೀಡುತ್ತೀರಾ ಎಂದು. ಆಗ ನೀವು ಹೇಳಬೇಕು, ನಾವು ಎಷ್ಟು ಶಾಸ್ತ್ರವನ್ನು ಓದಿದ್ದೆವು, ನಾವು ಎಷ್ಟು ಭಕ್ತಿಯನ್ನು ಮಾಡಿದ್ದೆವು, ಅಷ್ಟು ಭಕ್ತಿಯನ್ನು ಈ ಜಗತ್ತಿನಲ್ಲಿ ಬೇರೆ ಯಾರೂ ಮಾಡಲು ಸಾಧ್ಯ ಇಲ್ಲ. ಈಗ ನಮಗೆ ಭಕ್ತಿಯ ಫಲ ಪ್ರಾಪ್ತಿಯಾಗಿದೆ, ಆದ್ದರಿಂದ ನಾವೀಗ ಭಕ್ತಿಯನ್ನು ಮಾಡುವಂತಹ ಅವಶ್ಯಕತೆ ಇಲ್ಲ. Omshanti. ಬೇಹದ್ದಿನ ತಂದೆ ಬೇಹದ್ದಿನ ಮಕ್ಕಳಿಗೆ ಕುಳಿತು ತಿಳಿಸುತ್ತಿದ್ದಾರೆ. ಸರ್ವ ಆತ್ಮರಿಗೂ ತಂದೆಯಾದಂತಹ ಪರಮಾತ್ಮ ತಂದೆ ಆತ್ಮರಿಗೆ ತಿಳಿಸುತ್ತಿದ್ದಾರೆ. ಏಕೆಂದರೆ ಪರಮಾತ್ಮ ತಂದೆ ಸರ್ವರ ಸದ್ಗತಿದಾತ ಆಗಿದ್ದಾರೆ. ಎಷ್ಟೆಲ್ಲಾ ಜನ ಆತ್ಮರಿದ್ದಾರೋ ಆ ಆತ್ಮರಿಗೆ ಜೀವಾತ್ಮರು ಎಂದು ಕರೆಯಲಾಗುತ್ತದೆ. ಶರೀರ ಇಲ್ಲದೆ ಆತ್ಮವನ್ನು ನೋಡಲು ಸಾಧ್ಯ ಇಲ್ಲ. ಬಲೆ ನಾಟಕದ ಪ್ಲಾನ್ನ ಅನುಸಾರ ಪರಮಾತ್ಮ ತಂದೆ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಆದರೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಸ್ವರ್ಗವನ್ನು ನೋಡುವುದಿಲ್ಲ. ಪರಮಾತ್ಮ ತಂದೆ ಯಾರಿಗೋಸ್ಕರ ಸ್ವರ್ಗವನ್ನು ಸ್ಥಾಪನೆ ಮಾಡುತ್ತಾರೋ ಅವರು ಮಾತ್ರ ಸ್ವರ್ಗವನ್ನು ನೋಡಬಹುದು. ಅಂದರೆ ಮಕ್ಕಳಾದ ನೀವು ಸ್ವರ್ಗವನ್ನು ನೋಡಬಹುದು. ಪರಮಾತ್ಮ ತಂದೆ ಈಗ ನಮಗೆ ಶಿಕ್ಷಣವನ್ನು ಕಲಿಸಿದ ನಂತರ ಪರಮಾತ್ಮ ತಂದೆ ಯಾವುದೇ ಶರೀರವನ್ನು ಧಾರಣೆ ಮಾಡಿಕೊಳ್ಳುವುದಿಲ್ಲ. ಶರೀರ ಇಲ್ಲದೆ ಪರಮಾತ್ಮ ತಂದೆ ಹೇಗೆ ಸ್ವರ್ಗವನ್ನು ನೋಡಲು ಸಾಧ್ಯ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಎಲ್ಲಿ ಬೇಕೋ ಅಲ್ಲಿ ಪರಮಾತ್ಮ ತಂದೆ ಉಪಸ್ಥಿತ ಆಗಿರುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಎಲ್ಲಾ ಕಡೆ ಪರಮಾತ್ಮ ತಂದೆ ಉಪಸ್ಥಿತ ಆಗಿರುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ಎಲ್ಲವನ್ನೂ ನೋಡುತ್ತಿರುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ಪರಮಾತ್ಮ ತಂದೆ ಕೇವಲ ಮಕ್ಕಳಾದ ನಿಮ್ಮನ್ನು ನೋಡುತ್ತಾರೆ. ಮಕ್ಕಳಾದ ನಿಮ್ಮನ್ನು ಸುಂದರ ಹೂವನ್ನಾಗಿ ಮಾಡಿ ನಿಮಗೆ ಪರಮಾತ್ಮ ತಂದೆ ನೆನಪಿನ ಯಾತ್ರೆಯನ್ನು ಕಲಿಸುತ್ತಾರೆ. ಯೋಗ ಅನ್ನುವ ಶಬ್ದ ಭಕ್ತಿ ಮಾರ್ಗದ ಶಬ್ದ ಆಗಿದೆ. ಜ್ಞಾನವನ್ನು ನೀಡುವಂತವರು ಒಬ್ಬ ಜ್ಞಾನದ ಸಾಗರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆಗೆ ಸದ್ಗುರು ಎಂದು ಕರೆಯಲಾಗುತ್ತದೆ. ಇನ್ನು ಉಳಿದವರೆಲ್ಲ ಗುರುಗಳಾಗಿದ್ದಾರೆ.
ಸತ್ಯವನ್ನು ಹೇಳುವಂತಹ ಸದ್ಗುರು ಒಬ್ಬರೇ ಆಗಿದ್ದಾರೆ. ಸತ್ಯದ ಜಗತ್ತನ್ನು ಆ ಸತ್ಯ ತಂದೆ ಸ್ಥಾಪನೆ ಮಾಡುತ್ತಾರೆ. ಭಾರತ ಸತ್ಯದ ಜಗತ್ತಾಗಿತ್ತು. ಆ ಸತ್ಯದ ಜಗತ್ತಿನಲ್ಲಿ ಎಲ್ಲಾ ದೇವಿ ದೇವತೆಗಳು ನಿವಾಸವನ್ನು ಮಾಡುತ್ತಿದ್ದರು. ಈಗ ನೀವು ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೀರಾ. ಅಂದ ಮೇಲೆ ಮಕ್ಕಳಿಗೆ ತಂದೆ ತಿಳಿಸುತ್ತಾರೆ, ಸತ್ಯ ತಂದೆಯ ಜೊತೆಗೆ ಆಂತರ್ಯದಿಂದ ಮತ್ತು ಬಾಹ್ಯ ರೂಪದಲ್ಲಿ ಸತ್ಯವಂತರಾಗಿರಬೇಕು. ಸತ್ಯ ತಂದೆಯ ಸಮ್ಮುಖದಲ್ಲಿ ಆಂತರ್ಯದಿಂದ ಮತ್ತು ಬಾಹ್ಯ ರೂಪದಿಂದ ಸತ್ಯವಂತರಾಗಿರಬೇಕು. ಮೊದಲು ಹೆಜ್ಜೆ ಹೆಜ್ಜೆಗೂ ಅಸತ್ಯವನ್ನು ಹೇಳುತ್ತಿದ್ದೀರಿ, ಈಗ ಅಸತ್ಯವನ್ನು ಹೇಳುವುದನ್ನು ಬಿಡಬೇಕು. ಒಂದು ವೇಳೆ ಸ್ವರ್ಗದಲ್ಲಿ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು ಎಂದು ನೀವು ಬಯಸಿದರೆ ಅಸತ್ಯವನ್ನು ಹೇಳುವುದನ್ನು ಬಿಡಬೇಕು. ಬಲೆ ಸ್ವರ್ಗಕ್ಕೆ ಅನೇಕರು ಬರುತ್ತಾರೆ, ಆದರೆ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡು ವಿಕರ್ಮವನ್ನು ವಿನಾಶ ಮಾಡಿಕೊಳ್ಳದೇ ಇದ್ದರೆ ಶಿಕ್ಷೆಯನ್ನು ಅನುಭವ ಮಾಡಿ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಬೇಕಾಗುತ್ತದೆ. ನಂತರ ಸ್ವರ್ಗದಲ್ಲಿ ಅವರು ಕಡಿಮೆ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಪುರುಷೋತ್ತಮ ಸಂಗಮ ಯುಗದಲ್ಲಿ ರಾಜಧಾನಿ ಸ್ಥಾಪನೆ ಆಗುತ್ತದೆ. ಸತ್ಯಯುಗದಲ್ಲಿ ರಾಜಧಾನಿ ಸ್ಥಾಪನೆ ಆಗಲು ಸಾಧ್ಯ ಇಲ್ಲ. ಕಲಿಯುಗದಲ್ಲೂ ಕೂಡ ರಾಜಧಾನಿ ಸ್ಥಾಪನೆ ಆಗಲು ಸಾಧ್ಯ ಇಲ್ಲ. ಏಕೆಂದರೆ ಪರಮಾತ್ಮ ತಂದೆ ಸತ್ಯಯುಗದಲ್ಲೂ ಬರುವುದಿಲ್ಲ ಮತ್ತು ಪರಮಾತ್ಮ ತಂದೆ ಕಲಿಯುಗದಲ್ಲೂ ಕೂಡ ಬರುವುದಿಲ್ಲ. ಈ ಯುಗಕ್ಕೆ ಪುರುಷೋತ್ತಮ ಕಲ್ಯಾಣಕಾರಿ ಯುಗ ಎಂದು ಕರೆಯಲಾಗುತ್ತದೆ. ಈ ಕಲ್ಯಾಣಕಾರಿ ಯುಗದಲ್ಲಿ ಪರಮಾತ್ಮ ತಂದೆ ಬಂದು ಸರ್ವರ ಕಲ್ಯಾಣವನ್ನು ಮಾಡುತ್ತಾರೆ. ಕಲಿಯುಗದ ನಂತರ ಅವಶ್ಯವಾಗಿ ಸತ್ಯುಗ ಬರಲೇಬೇಕು. ಆದ್ದರಿಂದ ಅವಶ್ಯವಾಗಿ ಸಂಗಮ ಯುಗ ಬೇಕೇ ಬೇಕು. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಇದು ಪತಿತ ಜಗತ್ತಾಗಿದೆ, ಹಳೆಯ ಜಗತ್ತಾಗಿದೆ. ಗಾಯನ ಕೂಡ ಇದೆ, ದೂರ ದೇಶದಲ್ಲಿರುವಂತಹ ತಂದೆ ಎಂದು. ಅಂದ ಮೇಲೆ ದೂರ ದೇಶದಲ್ಲಿರುವ ತಂದೆ ಪುನಃ ತಮ್ಮ ಮಕ್ಕಳ ಜೊತೆಗೆ ಎಲ್ಲಿ ಮಿಲನವನ್ನು ಮಾಡುತ್ತಾರೆ? ಪರದೇಶದಲ್ಲಿ ಮಿಲನವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ಪರದೇಶದಲ್ಲಿ ಪರಮಕ್ಕಳ ಜೊತೆಗೆ ಮಿಲನವನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ನಾನು ಯಾರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ ಅನ್ನುವುದನ್ನು ಮಕ್ಕಳಿಗೆ ಚೆನ್ನಾಗಿ ತಿಳಿಸಿದ್ದಾರೆ. ಪರಮಾತ್ಮ ತಂದೆ ಸ್ವಯಂನ ಪರಿಚಯವನ್ನು ನೀಡುತ್ತಾರೆ ಮತ್ತು ಪರಮಾತ್ಮ ತಂದೆ ಯಾರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೋ ಅವರಿಗೆ ಇದು ನಿಮ್ಮ ಬಹಳ ಜನ್ಮದ ಅಂತಿಮ ಜನ್ಮ ಆಗಿದೆ ಅನ್ನುವ ಮಾತನ್ನು ತಿಳಿಸುತ್ತಾರೆ. ಈ ಜ್ಞಾನದ ಮಾತು ಎಷ್ಟು ಸ್ಪಷ್ಟವಾಗಿದೆ. ಈಗ ನೀವೆಲ್ಲರೂ ಇಲ್ಲಿ ಪುರುಷಾರ್ಥಿಗಳಾಗಿದ್ದೀರಾ. ಈಗ ನೀವು ಇನ್ನೂ ಸಂಪೂರ್ಣ ಪವಿತ್ರರಾಗಿಲ್ಲ. ಸಂಪೂರ್ಣ ಪವಿತ್ರರಿಗೆ ಸೂಕ್ಷ್ಮ ದೇವತೆಗಳು ಎಂದು ಕರೆಯಲಾಗುತ್ತದೆ. ಯಾರು ಪವಿತ್ರರಾಗಿಲ್ಲವೋ ಅವರಿಗೆ ಪತಿತರು ಎಂದು ಕರೆಯಲಾಗುತ್ತದೆ. ಸೂಕ್ಷ್ಮ ದೇವತೆಗಳಾದ ನಂತರ ಪುನಃ ನೀವು ದೇವತೆಗಳಾಗುತ್ತೀರಾ. ಸೂಕ್ಷ್ಮ ವತನದಲ್ಲಿ ನೀವು ಸಂಪೂರ್ಣ ಸೂಕ್ಷ್ಮ ದೇವತೆಗಳನ್ನು ನೋಡುತ್ತೀರಾ. ಸೂಕ್ಷ್ಮ ವತನದಲ್ಲಿರುವಂತಹ ದೇವತೆಗಳಿಗೆ ಸೂಕ್ಷ್ಮ ದೇವತೆಗಳು ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಒಂದನೆಯದಾಗಿ ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಪರಮಾತ್ಮ ಅಂದರೆ ತಂದೆಯಾಗಿದ್ದಾರೆ, ಬಾಬಾ ಆಗಿದ್ದಾರೆ. ಅವರಿಗೆ ಅಲ್ಲಾಹ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಿಗೆ ಅರ್ಥ ಆಗಿದೆ, ಪರಮಾತ್ಮ ತಂದೆಯ ಮೂಲಕ ಸ್ವರ್ಗದ ಆಸ್ತಿ ಸಿಗುತ್ತದೆ. ಪರಮಾತ್ಮ ತಂದೆ ಹೇಗೆ ಸ್ವರ್ಗವನ್ನು ರಚನೆ ಮಾಡುತ್ತಾರೆ?
ನೆನಪಿನ ಯಾತ್ರೆಯ ಮೂಲಕ ಮತ್ತು ಜ್ಞಾನದ ಮೂಲಕ ಸ್ವರ್ಗವನ್ನು ರಚನೆ ಮಾಡಲಾಗುತ್ತದೆ. ಭಕ್ತಿ ಮಾರ್ಗದಲ್ಲಿ ಜ್ಞಾನ ಇರುವುದಿಲ್ಲ. ಬ್ರಾಹ್ಮಣರಾದ ನಿಮಗೆ ಕೇವಲ ಒಬ್ಬ ತಂದೆ ಜ್ಞಾನವನ್ನು ನೀಡುತ್ತಾರೆ. ಬ್ರಾಹ್ಮಣರಾದ ನೀವೇ ಜುಟ್ಟಿಗೆ ಸಮಾನ ಆಗಿದ್ದೀರಾ. ಈಗ ಬ್ರಾಹ್ಮಣರಾದ ನೀವೇ ನಂತರ ಪಲ್ಟಿ ಹೊಡೆಯುವ ಆಟವನ್ನು ಆಡುತ್ತೀರಾ. ಬ್ರಾಹ್ಮಣರಿಂದ ದೇವತೆಗಳಾಗುತ್ತೀರಾ, ದೇವತೆಗಳಿಂದ ಕ್ಷತ್ರಿಯರಾಗುತ್ತೀರಾ. ಇದಕ್ಕೆ ವಿರಾಟ ರೂಪ ಎಂದು ಕರೆಯಲಾಗುತ್ತದೆ. ಬ್ರಹ್ಮ ವಿಷ್ಣು ಶಂಕರರ ವಿರಾಟ ರೂಪ ಎಂದು ಕರೆಯುವುದಿಲ್ಲ. ಏಕೆಂದರೆ ತ್ರಿಮೂರ್ತಿಗಳ ಚಿತ್ರದಲ್ಲಿ ಜುಟ್ಟಿಗೆ ಸಮಾನ ಆದಂತಹ ಬ್ರಾಹ್ಮಣರು ಇರುವುದಿಲ್ಲ. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಈ ಬ್ರಾಹ್ಮಣ ಕುಲ ಸರ್ವೋತ್ತಮ ಕುಲ ಆಗಿದೆ. ಇನ್ನು ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಪರಮಾತ್ಮ ತಂದೆ ಶೂದ್ರರಿಗೆ ಶಿಕ್ಷಣವನ್ನು ಕಲಿಸುವುದಿಲ್ಲ, ಬ್ರಾಹ್ಮಣರಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಶಿಕ್ಷಣವನ್ನು ಕಲಿಸಲು ಸಮಯ ಅಂತೂ ಬೇಕಾಗುತ್ತದೆ. ರಾಜಧಾನಿ ಸ್ಥಾಪನೆ ಆಗಬೇಕು. ನೀವೀಗ ಸರ್ವಶ್ರೇಷ್ಠ ಪುರುಷೋತ್ತಮರಾಗಬೇಕು. ಹೊಸ ಜಗತ್ತನ್ನು ಯಾರು ರಚನೆ ಮಾಡುತ್ತಾರೆ? ಪರಮಾತ್ಮ ತಂದೆ ಹೊಸ ಜಗತ್ತನ್ನು ರಚನೆ ಮಾಡುತ್ತಾರೆ ಅನ್ನುವ ಮಾತನ್ನು ಮರೆಯಬೇಡಿ. ಮಾಯೆ ಪರಮಾತ್ಮ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ಮಾಯೆಯ ಉದ್ಯೋಗವೇ ತಂದೆಯ ನೆನಪನ್ನು ಮರೆಸುವುದಾಗಿದೆ. ಜ್ಞಾನವನ್ನು ಕೇಳುವಾಗ ಮಾಯೆ ಅಷ್ಟೊಂದು ಪ್ರವೇಶವನ್ನು ಮಾಡುವುದಿಲ್ಲ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡುವಾಗ ಮಾಯೆ ನಿಮ್ಮ ಬುದ್ಧಿಯಲ್ಲಿ ಪ್ರವೇಶವನ್ನು ಮಾಡುತ್ತದೆ. ಆತ್ಮದಲ್ಲಿ ಬಹಳಷ್ಟು ಕೊಳಕು ಸೇರಿಕೊಂಡಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡದೆ ಆ ಕೊಳಕು ಸ್ವಚ್ಛ ಆಗಲು ಸಾಧ್ಯ ಇಲ್ಲ. ಯೋಗ ಅನ್ನುವ ಶಬ್ದವನ್ನು ಕೇಳಿ ಬಹಳಷ್ಟು ಮಕ್ಕಳು ಗೊಂದಲಕ್ಕೊಳಗಾಗುತ್ತಾರೆ. ಅನೇಕರು ಹೇಳುತ್ತಾರೆ, ಬಾಬಾ ನನ್ನ ಯೋಗ ಜೋಡಣೆ ಆಗಿಲ್ಲ, ಪರಮಾತ್ಮ ತಂದೆಯ ಜೊತೆಗೆ ನನ್ನ ಯೋಗ ಜೋಡಣೆ ಆಗಿಲ್ಲ ಎಂದು ಅನೇಕ ಮಕ್ಕಳು ಹೇಳುತ್ತಾರೆ. ವಾಸ್ತವದಲ್ಲಿ ಯೋಗ ಅನ್ನುವ ಶಬ್ದ ಹಠಯೋಗಿಗಳ ಶಬ್ದ ಆಗಿದೆ. ಸನ್ಯಾಸಿಗಳು ಹೇಳುತ್ತಾರೆ ಬ್ರಹ್ಮಾಂಡದ ಜೊತೆಗೆ ಯೋಗವನ್ನು ಜೋಡಣೆ ಮಾಡಬೇಕು ಎಂದು. ಬ್ರಹ್ಮಾಂಡ ಅಂತೂ ಬಹಳ ಉದ್ದವಾಗಿರುತ್ತದೆ ಮತ್ತು ಬಹಳ ಅಗಲವಾಗಿರುತ್ತದೆ, ಅಂದರೆ ಬಹಳ ದೊಡ್ಡದಾಗಿರುತ್ತದೆ. ಹೇಗೆ ಆಕಾಶದಲ್ಲಿ ನಕ್ಷತ್ರಗಳನ್ನು ನೀವು ನೋಡುತ್ತೀರಾ, ಹೇಗೆ ಆಕಾಶದಲ್ಲಿ ನಕ್ಷತ್ರಗಳು ಕಾಣಿಸುತ್ತದೆಯೋ ಅದೇ ರೀತಿ ಬ್ರಹ್ಮ ಮಹಾತತ್ವದಲ್ಲಿ ಆತ್ಮರು ಸಣ್ಣ ಸಣ್ಣ ನಕ್ಷತ್ರದ ರೂಪದಲ್ಲಿ ವಿರಾಜಮಾನ ಆಗಿರುತ್ತಾರೆ. ಬ್ರಹ್ಮಾಂಡ ಆಕಾಶಕ್ಕಿಂತ ಅತಿ ದೂರದಲ್ಲಿ ಇದೆ. ಬ್ರಹ್ಮಾಂಡದಲ್ಲಿ ಸೂರ್ಯ ಚಂದ್ರರ ಬೆಳಕು ಇರುವುದಿಲ್ಲ. ಅಂದರೆ ಬ್ರಹ್ಮಾಂಡಕ್ಕೆ ಸೂರ್ಯಚಂದ್ರರು ಬೆಳಕನ್ನು ನೀಡಲು ಸಾಧ್ಯ ಇಲ್ಲ. ಅಂದ ಮೇಲೆ ನೋಡಿ, ನೀವೆಲ್ಲರೂ ಎಷ್ಟು ಸಣ್ಣ ಸಣ್ಣ ರಾಕೆಟ್ ಆಗಿದ್ದೀರಾ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮೊಟ್ಟ ಮೊದಲು ಆತ್ಮದ ಜ್ಞಾನವನ್ನು ಅನ್ಯರಿಗೆ ನೀಡಬೇಕು. ಒಬ್ಬ ಪರಮಾತ್ಮ ತಂದೆ ಮಾತ್ರ ಆತ್ಮದ ಜ್ಞಾನವನ್ನು ನೀಡಲು ಸಾಧ್ಯ. ಕೇವಲ ಭಗವಂತ ತಂದೆಯ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ತಿಳಿದುಕೊಳ್ಳಬೇಡಿ, ಆದರೆ ಆತ್ಮದ ಬಗ್ಗೆ ಕೂಡ ಯಾರಿಗೂ ಗೊತ್ತಿಲ್ಲ. ಇಷ್ಟು ಸಣ್ಣ ಆತ್ಮದಲ್ಲಿ 84 ಜನ್ಮದ ಅವಿನಾಶಿ ಪಾತ್ರ ಫಿಕ್ಸ್ ಆಗಿದೆ.
ಇದಕ್ಕೆ ಪ್ರಕೃತಿಯ ಲೀಲೆ ಎಂದು ಕರೆಯಲಾಗುತ್ತದೆ. ಬೇರೆ ಯಾವ ಮಾತನ್ನು ಹೇಳಲು ಸಾಧ್ಯ ಇಲ್ಲ. ಆತ್ಮ 84 ಜನ್ಮದ ಚಕ್ರದಲ್ಲಿ ಬರುತ್ತದೆ. ಪ್ರತಿ 5000 ವರ್ಷದ ನಂತರ ಈ ನಾಟಕ ಚಕ್ರ ತಿರುಗುತ್ತಿರುತ್ತದೆ. ಇದೆಲ್ಲವೂ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಈ ಜಗತ್ತು ಅವಿನಾಶಿ ಜಗತ್ತಾಗಿದೆ. ಎಂದೂ ಈ ಜಗತ್ತಿನ ವಿನಾಶ ಆಗಲು ಸಾಧ್ಯ ಇಲ್ಲ. ಶಾಸ್ತ್ರದಲ್ಲಿ ತೋರಿಸುತ್ತಾರೆ, ಬಹಳ ದೊಡ್ಡ ಪ್ರಳಯ ಆಗುತ್ತದೆ, ನಂತರ ಶ್ರೀಕೃಷ್ಣ ಆಲದ ಎಲೆಯ ಮೇಲೆ ಬೆರಳನ್ನು ಚೀಪುತ್ತಾ ಬರುತ್ತಾರೆ ಎಂದು. ಆದರೆ ಈ ರೀತಿ ಆಗಲು ಸಾಧ್ಯ ಇಲ್ಲ. ಇದು ಕಾಯಿದೆಗೆ ವಿರುದ್ಧವಾದ ಮಾತಾಗಿದೆ. ಎಂದು ಮಹಾಪ್ರಳಯ ಆಗಲು ಸಾಧ್ಯ ಇಲ್ಲ. ಒಂದು ಧರ್ಮದ ಸ್ಥಾಪನೆ ಆಗುತ್ತದೆ ಮತ್ತು ಅನೇಕ ಧರ್ಮದ ವಿನಾಶ ಆಗುತ್ತದೆ. ಈ ಸಮಯದಲ್ಲಿ ಮುಖ್ಯವಾಗಿ ಮೂರು ಧರ್ಮ ಇದೆ. ಇದು ಕಲ್ಯಾಣಕಾರಿ ಸಂಗಮ ಯುಗ ಆಗಿದೆ. ಹಳೆಯ ಜಗತ್ತಿಗೂ ಮತ್ತು ಹೊಸ ಜಗತ್ತಿಗೂ ಹಗಲು ರಾತ್ರಿಯಷ್ಟು ಅಂತರ ಇದೆ. ನಿನ್ನೆ ಹೊಸ ಜಗತ್ತಿತ್ತು, ಇಂದು ಜಗತ್ತು ಹಳೆಯದಾಗಿದೆ. ನಿನ್ನೆಯ ಜಗತ್ತಿನಲ್ಲಿ ಏನಿತ್ತು ಅನ್ನುವುದನ್ನು ನೀವು ಅರ್ಥ ಮಾಡಿಕೊಳ್ಳಬಹುದು. ಯಾರು ಯಾವ ಧರ್ಮದ ಸ್ಥಾಪಕರಾಗಿದ್ದಾರೋ ಅವರು ಅದೇ ಧರ್ಮವನ್ನೇ ಸ್ಥಾಪನೆ ಮಾಡುತ್ತಾರೆ. ಧರ್ಮವನ್ನು ಸ್ಥಾಪನೆ ಮಾಡಲು ಒಬ್ಬರೇ ಬರುತ್ತಾರೆ. ಒಂದು ಧರ್ಮವನ್ನು ಅನೇಕರು ಸ್ಥಾಪನೆ ಮಾಡಲು ಸಾಧ್ಯ ಇಲ್ಲ. ಅನೇಕ ಜನ ಧರ್ಮ ಸ್ಥಾಪಕರು ಇರುವುದಿಲ್ಲ. ಒಬ್ಬರು ಬಂದು ಧರ್ಮವನ್ನು ಸ್ಥಾಪನೆ ಮಾಡಿದ ನಂತರ ಆ ಧರ್ಮದ ಆತ್ಮರ ಸಂಖ್ಯೆ ವೃದ್ಧಿಯಾಗುತ್ತಾ ಹೋಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನಾನೀಗ ನಿಮಗೆ ಯಾವುದೇ ಪ್ರಕಾರದ ತೊಂದರೆಯನ್ನು ಕೊಡುವುದಿಲ್ಲ. ಮಕ್ಕಳಿಗೆ ತಂದೆ ಹೇಗೆ ಕಷ್ಟವನ್ನು ನೀಡಲು ಸಾಧ್ಯ? ಪರಮಾತ್ಮ ತಂದೆ ಅತೀ ಪ್ರೀತಿಯ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ನಿಮ್ಮ ಸದ್ಗತಿಯ ದಾತ ಆಗಿದ್ದೇನೆ. ನಾನು ನಿಮಗೆ ಸದ್ಗತಿಯನ್ನು ನೀಡುವಂತಹ ಸದ್ಗತಿ ದಾತ ಆಗಿದ್ದೇನೆ. ದುಃಖಹರ್ತ ಸುಖಕರ್ತ ಆಗಿದ್ದೇನೆ. ತಂದೆಯಾದ ನನ್ನೊಬ್ಬನನ್ನೇ ನೀವು ನೆನಪು ಮಾಡುತ್ತೀರಾ? ಭಕ್ತಿ ಮಾರ್ಗದಲ್ಲಿ ನೀವು ಏನನ್ನು ಮಾಡಿದ್ದೀರಾ? ಭಕ್ತಿ ಮಾರ್ಗದಲ್ಲಿ ತಂದೆಯಾದ ನನಗೆ ನೀವು ಬಹಳಷ್ಟು ನಿಂದನೆಯನ್ನು ಮಾಡುತ್ತೀರಾ. ಪರಮಾತ್ಮ ತಂದೆ ಒಬ್ಬರೇ ಆಗಿದ್ದಾರೆ ಎಂದು ನೀವು ಹೇಳುತ್ತೀರಾ. ಸೃಷ್ಟಿ ಚಕ್ರ ಕೂಡ ಒಂದೇ ಆಗಿದೆ ಎಂದು ನೀವು ಹೇಳುತ್ತೀರಾ. ಆಕಾಶದಲ್ಲಿ ಬೇರೆ ಯಾವುದೋ ಜಗತ್ತಿದೆ ಎಂದು ಎಂದೂ ಹೇಳುವುದಿಲ್ಲ. ಆಕಾಶದಲ್ಲಿ ಕೇವಲ ನಕ್ಷತ್ರಗಳಿದೆ. ಮನುಷ್ಯರು ತಿಳಿದುಕೊಂಡಿದ್ದಾರೆ ಒಂದೊಂದು ನಕ್ಷತ್ರದಲ್ಲೂ ಕೂಡ ಒಂದೊಂದು ಸೃಷ್ಟಿ ಇದೆ ಎಂದು. ಭೂಮಿಯ ಒಳಗಡೆ ಪಾತಾಳದಲ್ಲೂ ಕೂಡ ಜಗತ್ತಿದೆ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಇದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ಸರ್ವಶ್ರೇಷ್ಠ ಭಗವಂತ ತಂದೆ ಒಬ್ಬರೇ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸಂಪೂರ್ಣ ಸೃಷ್ಟಿಯಲ್ಲಿರುವ ಆತ್ಮರು ನಿಮ್ಮಲ್ಲಿ ಪೋಣಿಸಲ್ಪಟ್ಟಿದ್ದಾರೆ. ಇದು ಒಂದು ಮಾಲೆಯಾಗಿದೆ. ಇದು ಬೇಹದ್ದಿನ ರುದ್ರನ ಮಾಲೆಯಾಗಿದೆ. ಈ ಮಾಲೆಗೆ ಬೇಹದ್ದಿನ ರುದ್ರಮಾಲೆ ಎಂದು ಕರೆಯಬಹುದು. ಒಂದೇ ಸೂತ್ರದಲ್ಲಿ ಎಲ್ಲರೂ ಬಂಧಿತರಾಗಿದ್ದಾರೆ. ಗಾಯನ ಕೂಡ ಇದೆ, ಆದರೆ ಯಾರೂ ಕೂಡ ಪರಮಾತ್ಮ ತಂದೆಯ ಬಗ್ಗೆ ಸ್ವಲ್ಪ ಕೂಡ ತಿಳಿದುಕೊಂಡಿಲ್ಲ. ಪರಮಾತ್ಮ ತಂದೆ ಬಂದು ತಿಳಿಸುತ್ತಾರೆ, ಮಕ್ಕಳೇ, ನಾನೀಗ ನಿಮಗೆ ಸ್ವಲ್ಪ ಕೂಡ ತೊಂದರೆಯನ್ನು ಕೊಡುವುದಿಲ್ಲ.
ಯಾರು ಮೊಟ್ಟ ಮೊದಲು ಭಕ್ತಿಯನ್ನು ಮಾಡುತ್ತಾರೆ ಅನ್ನುವುದನ್ನು ತಂದೆ ತಿಳಿಸಿದ್ದಾರೆ. ಯಾರು ಮೊದಲು ಭಕ್ತಿಯನ್ನು ಪ್ರಾರಂಭ ಮಾಡುತ್ತಾರೋ ಅವರೇ ಜ್ಞಾನ ಮಾರ್ಗದಲ್ಲಿ ಎಲ್ಲರಿಗಿಂತ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೆ. ಯಾರು ಜಾಸ್ತಿ ಭಕ್ತಿಯನ್ನು ಮಾಡಿದ್ದಾರೋ ಅವರಿಗೆ ಜಾಸ್ತಿ ಭಕ್ತಿಯ ಫಲ ಸಿಗುತ್ತದೆ. ಭಕ್ತಿಯ ಫಲವನ್ನು ಭಗವಂತ ತಂದೆ ನೀಡುತ್ತಾರೆ ಎಂದು ಹೇಳುತ್ತಾರೆ. ಭಗವಂತ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಅಂದ ಮೇಲೆ ಅವಶ್ಯವಾಗಿ ಜ್ಞಾನದ ಫಲವನ್ನು ಪರಮಾತ್ಮ ತಂದೆ ನೀಡುತ್ತಾರೆ. ಭಕ್ತಿಯ ಫಲದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಭಕ್ತಿಯ ಫಲ ಅಂದರೆ ಜ್ಞಾನ ಆಗಿದೆ. ಆ ಜ್ಞಾನದ ಮೂಲಕ ಸ್ವರ್ಗದ ಆಸ್ತಿಯ ಸುಖ ಸಿಗುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ಫಲವನ್ನು ನೀಡುತ್ತಾರೆ ಅಂದರೆ ನರಕದ ನಿವಾಸಿಗಳಾದ ನಮ್ಮನ್ನು ಸ್ವರ್ಗದ ನಿವಾಸಿಯನ್ನಾಗಿ ಮಾಡುತ್ತಾರೆ. ಒಬ್ಬ ಪರಮಾತ್ಮ ತಂದೆ ನರಕದ ನಿವಾಸಿಯಾಗಿರುವ ನಮ್ಮನ್ನು ಸ್ವರ್ಗದ ನಿವಾಸಿಯನ್ನಾಗಿ ಮಾಡುತ್ತಾರೆ. ರಾವಣನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ಜಗತ್ತು ಹಳೆಯ ಜಗತ್ತಾಗಿದೆ ಎಂದು ಎಲ್ಲರೂ ಹೇಳುತ್ತಾರೆ. ಯಾವಾಗಿನಿಂದ ಹಳೆಯ ಜಗತ್ತಿದೆ ಅನ್ನುವ ಲೆಕ್ಕವನ್ನು ಯಾರೂ ತಿಳಿಸಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಈ ಸೃಷ್ಟಿ ಅನ್ನುವ ವೃಕ್ಷದ ಬೀಜ ರೂಪ ಆಗಿದ್ದಾರೆ. ಪರಮಾತ್ಮ ತಂದೆ ಸತ್ಯ ಆಗಿದ್ದಾರೆ. ಎಂದೂ ಪರಮಾತ್ಮ ತಂದೆಯ ವಿನಾಶ ಆಗುವುದಿಲ್ಲ. ಪರಮಾತ್ಮ ತಂದೆಗೆ ಉಲ್ಟಾ ವೃಕ್ಷದ ಬೀಜ ರೂಪ ಎಂದು ಕರೆಯಲಾಗುತ್ತದೆ. ಈ ವೃಕ್ಷಕ್ಕೆ ಉಲ್ಟಾ ವೃಕ್ಷ ಎಂದು ಕರೆಯಲಾಗುತ್ತದೆ. ಈ ವೃಕ್ಷದ ಬೀಜ ಆದಂತಹ ಪರಮಾತ್ಮ ತಂದೆ ಮೇಲಿದ್ದಾರೆ. ಆತ್ಮರು ಪರಮಾತ್ಮ ತಂದೆಯನ್ನು ಮೇಲೆ ನೋಡಿ ಕೂಗಿ ಕರೆಯುತ್ತಾರೆ. ಶರೀರವನ್ನು ಕೂಗಿ ಕರೆಯಲು ಸಾಧ್ಯ ಇಲ್ಲ. ಆತ್ಮ ಒಂದು ಶರೀರವನ್ನು ತ್ಯಾಗ ಮಾಡಿ ಇನ್ನೊಂದು ಶರೀರದಲ್ಲಿ ಪ್ರವೇಶ ಮಾಡುತ್ತದೆ ಎಂದು ಆತ್ಮದ ವಿನಾಶ ಆಗುವುದಿಲ್ಲ. ಆತ್ಮ ಎಂದೂ ಸವೆದು ಹೋಗುವುದಿಲ್ಲ. ಆತ್ಮ ಸೈಜ್ನಲ್ಲಿ ಎಂದೂ ದೊಡ್ಡದಾಗುವುದಿಲ್ಲ ಎಂದು ಆತ್ಮಕ್ಕೆ ಮೃತ್ಯು ಬರಲು ಸಾಧ್ಯ ಇಲ್ಲ. ಈ ಆಟ ಇದೇ ರೀತಿ ಮಾಡಲ್ಪಟ್ಟಿದೆ. ಸಂಪೂರ್ಣ ಆಟದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸಿದ್ದಾರೆ. ಪರಮಾತ್ಮ ತಂದೆ ನಮ್ಮನ್ನು ಆಸ್ತಿಕರನ್ನಾಗಿ ಮಾಡಿದ್ದಾರೆ. ಸತ್ಯುಗದ ಲಕ್ಷ್ಮೀನಾರಾಯಣರಿಗೂ ಕೂಡ ಆದಿ ಮಧ್ಯ ಅಂತ್ಯದ ಜ್ಞಾನ ಗೊತ್ತಿರುವುದಿಲ್ಲ ಎಂದು ಪರಮಾತ್ಮ ತಂದೆ ತಿಳಿಸಿದ್ದಾರೆ. ಯಾರು ಆಸ್ತಿಕರಾಗಿದ್ದಾರೆ, ಯಾರು ನಾಸ್ತಿಕರಾಗಿದ್ದಾರೆ ಅನ್ನುವುದು ಸತ್ಯುಗದ ದೇವತೆಗಳಿಗೆ ಗೊತ್ತಿರುವುದಿಲ್ಲ. ಈ ಸಮಯದಲ್ಲಿ ಪರಮಾತ್ಮ ತಂದೆ ಎಲ್ಲಾ ಜ್ಞಾನದ ಮಾತಿನ ಅರ್ಥವನ್ನು ತಿಳಿಸುತ್ತಾರೆ. ಯಾರು ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಂಡಿಲ್ಲವೋ, ಯಾರಿಗೆ ಪರಮಾತ್ಮ ತಂದೆಯ ಬಗ್ಗೆ ಗೊತ್ತಿಲ್ಲವೋ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ಯಾರಿಗೆ ಗೊತ್ತಿಲ್ಲವೋ, ನಾಟಕದ ಸಮಯದ ಬಗ್ಗೆ ಯಾರಿಗೆ ಗೊತ್ತಿಲ್ಲವೋ ಅವರಿಗೆ ನಾಸ್ತಿಕರು ಎಂದು ಕರೆಯಲಾಗುತ್ತದೆ. ಈ ಸಮಯದಲ್ಲಿ ನೀವು ಆಸ್ತಿಕರಾಗಿದ್ದೀರಾ. ಸತ್ಯುಗದಲ್ಲಿ ಇಂತಹ ಮಾತು ಇರುವುದಿಲ್ಲ. ಇದು ಒಂದು ಆಟ ಆಗಿದೆ. ಈ ನಾಟಕದಲ್ಲಿ ಯಾವ ಮಾತು ಈ ಸೆಕೆಂಡ್ ನಡೆಯುತ್ತಿರುತ್ತದೆಯೋ ಮುಂದಿನ ಸೆಕೆಂಡ್ ಆ ಮಾತು ನಡೆಯಲು ಸಾಧ್ಯ ಇಲ್ಲ. ನಾಟಕ ಚಕ್ರದ ಮುಳ್ಳು ಟಿಕ್ ಟಿಕ್ ಎಂದು ಮುಂದೆ ಹೋಗುತ್ತಿರುತ್ತದೆ. ಏನೆಲ್ಲ ಮೊದಲು ಆಗಿ ಹೋಗಿದೆಯೋ ಅದೆಲ್ಲವೂ ಈ ನಾಟಕ ಚಕ್ರದಲ್ಲಿ ಪುನರಾವರ್ತನೆ ಆಗುತ್ತದೆ. ಹೇಗೆ ಫಿಲಂ ಇರುತ್ತದೆ ತಾನೆ, 2 ಗಂಟೆಯ ಫಿಲಂ ಇರುತ್ತದೆ ಅಥವಾ 3 ಗಂಟೆಯ ಫಿಲಂ ಇರುತ್ತದೆ. 2 ಗಂಟೆಯ ನಂತರ ಅಥವಾ 3 ಗಂಟೆಯ ನಂತರ ಅದೇ ಫಿಲಂ ಅನ್ನು ರಿಪೀಟ್ ಮಾಡಲಾಗುತ್ತದೆ.
ಮೊದಲನೇ ಬಾರಿ ಫಿಲಂ ಅನ್ನು ನೋಡುವಾಗ ಆ ಫಿಲಂನಲ್ಲಿ ಮನೆಯನ್ನು ಒಡೆದಿದ್ದರೆ ಪುನಃ ಇನ್ನೊಮ್ಮೆ ಫಿಲಂ ಅನ್ನು ನೋಡುವಾಗ ಆ ಮನೆ ಪುನಃ ನಿರ್ಮಾಣ ಆಗಿರುತ್ತದೆ. ಪುನಃ ಮೊದಲಿನ ದೃಶ್ಯ ಪುನರಾವರ್ತನೆ ಆಗುತ್ತದೆ. ಅದೇ ರೀತಿ ಈ ನಾಟಕ ಚಕ್ರ ಪುನರಾವರ್ತನೆ ಆಗುತ್ತದೆ. ಇದರಲ್ಲಿ ಗೊಂದಲಕ್ಕೊಳಗಾಗುವಂತಹ ಯಾವ ಮಾತು ಇಲ್ಲ. ಮುಖ್ಯ ಮಾತು ಅಂದರೆ ಆತ್ಮರ ತಂದೆಯಾದ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳುವುದು. ಆತ್ಮರಾದ ನೀವು ಪರಮಾತ್ಮ ತಂದೆಯನ್ನು ಅಗಲಿ ಬಹಳ ಸಮಯ ಆಗಿದೆ. ಆತ್ಮ ತಂದೆಯಿಂದ ದೂರ ಆಗುತ್ತದೆ. ಆತ್ಮ ತಂದೆಯಿಂದ ದೂರಾಗಿ ಈ ಸಾಕಾರ ಜಗತ್ತಿಗೆ ಪಾತ್ರವನ್ನು ಅಭಿನಯ ಮಾಡಲು ಬರುತ್ತದೆ. ನೀವು ಸಂಪೂರ್ಣ 5000 ವರ್ಷದಿಂದ ತಂದೆಯಿಂದ ದೂರ ಆಗಿದ್ದೀರಾ. ಮಧುರ ಮಕ್ಕಳಾದ ನಿಮಗೆ ಆಲ್ರೌಂಡ್ ಪಾತ್ರ ಸಿಕ್ಕಿದೆ. ಆದ್ದರಿಂದ ನಿಮಗೇ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಾರೆ. ಈ ಜ್ಞಾನಕ್ಕೆ ನೀವೇ ಅಧಿಕಾರಿಗಳಾಗುತ್ತೀರಾ. ಎಲ್ಲರಿಗಿಂತ ಜಾಸ್ತಿ ಯಾರು ಭಕ್ತಿಯನ್ನು ಮಾಡಿದ್ದಾರೋ ಅವರೇ ಈ ಜ್ಞಾನ ಮಾರ್ಗದಲ್ಲಿ ಎಲ್ಲರಿಗಿಂತ ಹೆಚ್ಚು ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೆ. ಅವರೇ ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ಮೊಟ್ಟ ಮೊದಲು ಶಿವತಂದೆಯ ಭಕ್ತಿ ನಡೆಯುತ್ತದೆ, ನಂತರ ದೇವತೆಗಳ ಭಕ್ತಿ ನಡೆಯುತ್ತದೆ, ನಂತರ ಪಂಚತತ್ವದ ಭಕ್ತಿಯನ್ನು ಮಾಡುತ್ತಾರೆ. ಪಂಚತತ್ವದ ಭಕ್ತಿಯನ್ನು ಮಾಡುತ್ತಾ ಎಲ್ಲರೂ ವ್ಯಭಿಚಾರಿಗಳಾಗಿ ಬಿಡುತ್ತಾರೆ. ಈಗ ಬೇಹದ್ದಿನ ತಂದೆ ನಿಮ್ಮನ್ನು ಬೇಹದ್ದಿಗೆ ಕರೆದುಕೊಂಡು ಹೋಗುತ್ತಾರೆ. ಭಕ್ತಿ ಮಾರ್ಗದ ಗುರುಗಳು ಪುನಃ ಬೇಹದ್ದಿನ ಭಕ್ತಿಯ ಅಜ್ಞಾನದ ಕಡೆ ಕರೆದುಕೊಂಡು ಹೋಗುತ್ತಾರೆ. ಈಗ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ನೀವು ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆಯಾದ ನನ್ನನ್ನು ನೆನಪು ಮಾಡಿ. ಮಕ್ಕಳು ಇಲ್ಲಿ ಜ್ಞಾನವನ್ನು ಕೇಳಿ ಹೊರಗಡೆ ಜಗತ್ತಿಗೆ ಹೋದ ತಕ್ಷಣ ಮಾಯೆ ಎಲ್ಲಾ ಮಾತನ್ನು ಮರೆಸಿ ಬಿಡುತ್ತದೆ. ಹೇಗೆ ಗರ್ಭದಲ್ಲಿ ಆತ್ಮ ಪಶ್ಚಾತ್ತಾಪ ಪಡುತ್ತದೆ, ನಾನು ಪುನಃ ಇಂತಹ ಪಾಪವನ್ನು ಮಾಡುವುದಿಲ್ಲ ಎಂದು. ಗರ್ಭದಿಂದ ಹೊರಗಡೆ ಬಂದ ತಕ್ಷಣ ಗರ್ಭದಲ್ಲಿ ಹೇಳಿರುವ ಮಾತನ್ನು ಆತ್ಮ ಮರೆತು ಬಿಡುತ್ತದೆ. ಇಲ್ಲೂ ಕೂಡ ಅದೇ ರೀತಿ ಆಗುತ್ತದೆ. ಇಲ್ಲಿ ಜ್ಞಾನವನ್ನು ಕೇಳುವಾಗ ಮಕ್ಕಳು ಹೇಳುತ್ತಾರೆ, ನಾವು ತಪ್ಪನ್ನು ಮಾಡುವುದಿಲ್ಲ ಎಂದು. ಪುನಃ ಹೊರಗಡೆ ಜಗತ್ತಿಗೆ ಹೋದ ತಕ್ಷಣ ಮಕ್ಕಳ ಮೂಲಕ ತಪ್ಪುಗಳು ನಡೆಯುತ್ತಿರುತ್ತದೆ. ಇದು ತಪ್ಪನ್ನು ಮಾಡುವಂತಹ ಮತ್ತು ತಪ್ಪಿನಿಂದ ಮುಕ್ತ ಆಗುವಂತಹ ಆಟ ಆಗಿದೆ. ಪರಮಾತ್ಮ ತಂದೆ ಮಕ್ಕಳಾದ ನಿಮ್ಮನ್ನು ದತ್ತು ತೆಗೆದುಕೊಂಡಿದ್ದಾರೆ. ನೀವೆಲ್ಲರೂ ಪರಮಾತ್ಮ ತಂದೆಗೆ ದತ್ತು ಮಕ್ಕಳಾಗಿದ್ದೀರಾ. ಶಿವ ತಂದೆ ತಂದೆಯಾಗಿದ್ದಾರೆ ತಾನೆ. ಪರಮಾತ್ಮ ತಂದೆ ಸರ್ವ ಆತ್ಮರಿಗೂ ಬೇಹದ್ದಿನ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಎಷ್ಟು ದೂರದಿಂದ ಈ ಸೃಷ್ಟಿಗೆ ಬರುತ್ತಾರೆ. ಪರಮಾತ್ಮ ತಂದೆಯ ಮನೆ ಪರಮಧಾಮ ಆಗಿದೆ. ಪರಮಧಾಮದಿಂದ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಮಕ್ಕಳಿಗೋಸ್ಕರ ಉಡುಗೊರೆಯನ್ನು ತೆಗೆದುಕೊಂಡು ಬರುತ್ತಾರೆ. ಅಂಗೈಯಲ್ಲೇ ಸ್ವರ್ಗವನ್ನು ಉಡುಗೊರೆಯ ರೂಪದಲ್ಲಿ ತಂದೆ ತರುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸೆಕೆಂಡ್ನಲ್ಲಿ ಸ್ವರ್ಗದ ರಾಜ್ಯಭಾಗ್ಯವನ್ನು ಪಡೆದುಕೊಳ್ಳಿ. ಕೇವಲ ಪರಮಾತ್ಮ ತಂದೆಯನ್ನು ಅರ್ಥ ಮಾಡಿಕೊಳ್ಳಿ. ಸರ್ವ ಆತ್ಮರಿಗೂ ತಂದೆ ಒಬ್ಬ ಪರಮಾತ್ಮ ಆಗಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ತಂದೆಯಾಗಿದ್ದೇನೆ, ನಾನು ಹೇಗೆ ಬರುತ್ತೇನೆ ಅನ್ನುವುದನ್ನು ನಾನೀಗ ನಿಮಗೆ ತಿಳಿಸುತ್ತೇನೆ. ಪರಮಾತ್ಮ ತಂದೆ ಅವಶ್ಯವಾಗಿ ಬ್ರಹ್ಮನ ರಥದಲ್ಲಿ ಬರುತ್ತಾರೆ.
ನನಗೆ ರಥ ಅವಶ್ಯವಾಗಿ ಬೇಕು ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಯಾವ ರಥದಲ್ಲಿ ಬರುತ್ತಾರೆ? ಯಾವುದೋ ಮಹಾತ್ಮರ ಶರೀರವನ್ನು ತಂದೆ ಆಧಾರವಾಗಿ ತೆಗೆದುಕೊಳ್ಳಲು ಸಾಧ್ಯ ಇಲ್ಲ. ಮನುಷ್ಯರು ಬ್ರಹ್ಮ ತಂದೆಗೆ ಭಗವಂತ ಎಂದು ಕರೆಯುತ್ತಾರೆ. ಬ್ರಹ್ಮನಿಗೆ ಮನುಷ್ಯರು ದೇವತೆ ಎಂದು ಕರೆಯುತ್ತಾರೆ. ಈ ಬ್ರಹ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ಅರೆ ನಾನೆಲ್ಲಿ ಹೇಳುತ್ತೇನೆ ನಾನು ಸ್ವಯಂ ಭಗವಂತ ಆಗಿದ್ದೇನೆ ಎಂದು ನಾನು ಹೇಳುವುದಿಲ್ಲ, ನಾನು ದೇವತೆ ಆಗಿದ್ದೇನೆ ಎಂದು ನಾನು ಹೇಳುವುದಿಲ್ಲ. ಈ ಬ್ರಹ್ಮ ತಂದೆ ಸಂಪೂರ್ಣ ವೃಕ್ಷದ ಅಂತ್ಯದಲ್ಲಿ ನಿಂತಿದ್ದಾರೆ. ಈ ವೃಕ್ಷ ಈಗ ಸಂಪೂರ್ಣ ತಮೋ ಪ್ರಧಾನ ಆಗಿದೆ. ಬ್ರಹ್ಮ ತಂದೆ ತಮೋ ಪ್ರಧಾನ ವೃಕ್ಷದ ಅಂತ್ಯದಲ್ಲಿ ನಿಂತಿದ್ದಾರೆ ಅಂದ ಮೇಲೆ ಇದು ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮ ಆಗಿದೆ. ಬ್ರಹ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ನಾನು ಅನೇಕ ಜನ್ಮವನ್ನು ಪಡೆದುಕೊಂಡು ಅಂತಿಮ ಜನ್ಮದಲ್ಲಿ ಅದರಲ್ಲೂ ಕೂಡ ಯಾವಾಗ ವಾನಪ್ರಸ್ಥ ಸ್ಥಿತಿಯನ್ನು ತಲುಪುತ್ತೇನೋ ಆಗ ಪರಮಾತ್ಮ ತಂದೆ ನನ್ನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ನನ್ನ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ಯಾವಾಗ ನಾನು ವಾನಪ್ರಸ್ಥ ಸ್ಥಿತಿಯನ್ನು ತಲುಪುತ್ತೇನೋ ಆಗ ಪರಮಾತ್ಮ ತಂದೆ ನನ್ನ ತನುವಿನಲ್ಲಿ ಬರುತ್ತಾರೆ ಎಂದು ಬ್ರಹ್ಮ ತಂದೆ ತಿಳಿಸುತ್ತಾರೆ. ಈಗ ಪರಮಾತ್ಮ ತಂದೆ ಬಂದಿದ್ದಾರೆ. ಪರಮಾತ್ಮ ತಂದೆ ಬಂದು ಉದ್ಯೋಗವನ್ನು ಮಾಡುವುದನ್ನು ಬಿಡಿಸಿದರು. 60 ವರ್ಷದ ನಂತರ ಮನುಷ್ಯರು ಭಕ್ತಿಯನ್ನು ಮಾಡುತ್ತಾರೆ. ಭಗವಂತ ತಂದೆಯ ಜೊತೆ ಮಿಲನವನ್ನು ಮಾಡಲು ಮನುಷ್ಯರು ಭಕ್ತಿಯನ್ನು ಮಾಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಎಲ್ಲರೂ ಮನುಷ್ಯರ ಮತದಂತೆ ನಡೆಯುತ್ತಿದ್ದಾರೆ. ಈಗ ನಿಮಗೆ ಪರಮಾತ್ಮ ತಂದೆ ಶ್ರೀಮತವನ್ನು ನೀಡುತ್ತಿದ್ದಾರೆ. ಶಾಸ್ತ್ರವನ್ನು ಬರೆಯುವವರೂ ಕೂಡ ಮನುಷ್ಯರೇ ಆಗಿದ್ದಾರೆ. ದೇವತೆಗಳು ಶಾಸ್ತ್ರವನ್ನು ಬರೆಯುವುದಿಲ್ಲ, ದೇವತೆಗಳು ಶಾಸ್ತ್ರವನ್ನು ಓದುವುದಿಲ್ಲ. ಸತ್ಯುಗದಲ್ಲಿ ಶಾಸ್ತ್ರ ಇರುವುದಿಲ್ಲ, ಸತ್ಯುಗದಲ್ಲಿ ಭಕ್ತಿ ಇರುವುದಿಲ್ಲ. ಶಾಸ್ತ್ರದ ಎಲ್ಲಾ ಕರ್ಮಕಾಂಡವನ್ನು ಮನುಷ್ಯರು ಬರೆದಿದ್ದಾರೆ. ಸತ್ಯುಗದಲ್ಲಿ ಇಂತಹ ಮಾತು ಇರುವುದಿಲ್ಲ. ಈ ಜ್ಞಾನ ಮಾರ್ಗದಲ್ಲೂ ಕೂಡ ಇಂತಹ ಮಾತು ಇಲ್ಲ. ಇಲ್ಲಿ ನೀವು ನೋಡುತ್ತೀರಾ, ಪರಮಾತ್ಮ ತಂದೆ ನಮಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ಭಕ್ತಿ ಮಾರ್ಗದಲ್ಲಿ ನಾವು ಅನೇಕ ಶಾಸ್ತ್ರವನ್ನು ಓದಿದ್ದೇವೆ. ಕೆಲವರು ನಿಮ್ಮನ್ನು ಕೇಳುತ್ತಾರೆ, ವೇದಶಾಸ್ತ್ರಕ್ಕೆ ನೀವು ಮಾನ್ಯತೆಯನ್ನು ನೀಡುತ್ತೀರಾ ಎಂದು. ವೇದಶಾಸ್ತ್ರಕ್ಕೆ ನೀವು ಮಾನ್ಯತೆಯನ್ನು ನೀಡುತ್ತೀರಾ ಎಂದು ಯಾರಾದರೂ ನಿಮ್ಮನ್ನು ಕೇಳಿದರೆ ನೀವು ಅವರಿಗೆ ಹೇಳಬೇಕು, ಜಗತ್ತಿನಲ್ಲಿ ಎಷ್ಟೆಲ್ಲಾ ಜನ ಮನುಷ್ಯರಿದ್ದಾರೋ ಆ ಎಲ್ಲಾ ಮನುಷ್ಯರಿಗಿಂತ ವೇದಶಾಸ್ತ್ರಕ್ಕೆ ನಾವು ಜಾಸ್ತಿ ಮಾನ್ಯತೆಯನ್ನು ನೀಡುತ್ತೇವೆ. ಭಕ್ತಿಯ ಆದಿಯ ಸಮಯದಿಂದ ಹಿಡಿದು ಅವ್ಯಭಿಚಾರಿ ಭಕ್ತಿಯನ್ನು ಮಾಡಲು ನಾವೇ ಪ್ರಾರಂಭ ಮಾಡಿದ್ದೇವೆ. ಈಗ ನಮಗೆ ಜ್ಞಾನ ಪ್ರಾಪ್ತಿಯಾಗಿದೆ. ಜ್ಞಾನದ ಮೂಲಕ ಸದ್ಗತಿ ಸಿಗುತ್ತದೆ. ನಂತರ ನಾವು ಭಕ್ತಿಯನ್ನು ಏಕೆ ಮಾಡುತ್ತೇವೆ? ಜ್ಞಾನದ ಮೂಲಕ ಸದ್ಗತಿ ಸಿಗುತ್ತದೆ. ಸದ್ಗತಿ ಸಿಕ್ಕ ನಂತರ ನಾವು ಭಕ್ತಿಯನ್ನು ಮಾಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ, ಕೆಟ್ಟದ್ದನ್ನು ನೋಡಬೇಡಿ, ಕೆಟ್ಟದ್ದನ್ನು ಕೇಳಬೇಡಿ, ಕೆಟ್ಟ ಮಾತನ್ನು ಮಾತನಾಡಬೇಡಿ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ತಿಳಿಸುತ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ಸ್ವಯಂ ಅನ್ನು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ. ನಾನು ಆತ್ಮ ಆಗಿದ್ದೇನೆ.
ಜಗತ್ತಿನ ಜನ ನಾನೇ ಪರಮಾತ್ಮ ಆಗಿದ್ದೇನೆ ಎಂದು ಹೇಳುತ್ತಾರೆ. ಇಲ್ಲಿ ನಿಮಗೆ ಶಿಕ್ಷಣ ಪ್ರಾಪ್ತಿಯಾಗುತ್ತಿದೆ. ನಾನು ಆತ್ಮ ಆಗಿದ್ದೇನೆ, ನಾನು ಪರಮಾತ್ಮ ತಂದೆಗೆ ಮಗು ಆಗಿದ್ದೇನೆ ಅನ್ನುವ ಶಿಕ್ಷಣ ತಂದೆಯ ಮೂಲಕ ಇಲ್ಲಿ ನಮಗೆ ಪ್ರಾಪ್ತಿಯಾಗುತ್ತಿದೆ. ಇಲ್ಲಿ ಮಾಯೆ ಗಳಿಗೆ ಗಳಿಗೆಗೂ ತಂದೆಯ ನೆನಪನ್ನು ಮರೆಸಿ ಬಿಡುತ್ತದೆ. ದೇಹಾಭಿಮಾನಕ್ಕೆ ವಶ ಆದಾಗ ನಮ್ಮ ಮೂಲಕ ಉಲ್ಟಾ ಕಾರ್ಯ ನಡೆಯುತ್ತದೆ. ಈಗ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಮಕ್ಕಳೇ ತಪ್ಪನ್ನು ಮಾಡಬೇಡಿ, ಸಮಯವನ್ನು ವ್ಯರ್ಥವಾಗಿ ಕಳೆಯಬೇಡಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ರಚಯಿತ ಮತ್ತು ರಚನೆಯ ರಹಸ್ಯವನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡು ಆಸ್ತಿಕರಾಗಬೇಕು. ನಾಟಕದ ಜ್ಞಾನದಲ್ಲಿ ಎಂದೂ ಗೊಂದಲಕ್ಕೊಳಗಾಗಬಾರದು. ತಮ್ಮ ಬುದ್ಧಿಯನ್ನು ಹದ್ದಿನಿಂದ ಮುಕ್ತ ಮಾಡಿಕೊಂಡು ಬೇಹದ್ದಿನಲ್ಲಿ ಸ್ಥಿತ ಆಗಬೇಕು. ಸೆಕೆಂಡ್ ಪಾಯಿಂಟ್, ಸೂಕ್ಷ್ಮ ವತನದ ನಿವಾಸಿಯಾದಂತಹ ಸೂಕ್ಷ್ಮ ದೇವತೆ ಆಗುವುದಕ್ಕೋಸ್ಕರ ಸಂಪೂರ್ಣ ಪವಿತ್ರರಾಗಬೇಕು. ಆತ್ಮದಲ್ಲಿ ಎಷ್ಟೆಲ್ಲ ಕಲ್ಮಶ ಸೇರಿಕೊಂಡಿದೆಯೋ ನೆನಪಿನ ಶಕ್ತಿಯ ಮೂಲಕ ಆ ಕಲ್ಮಶವನ್ನು ಸಮಾಪ್ತಿ ಮಾಡಿಕೊಂಡು ಆತ್ಮವನ್ನು ಸ್ವಚ್ಛ ಮಾಡಿಕೊಳ್ಳಬೇಕು. ಇಂದಿನ ವರದಾನ ಆಗಿದೆ. ಈಶ್ವರಿಯ ರಸದ ಅನುಭವವನ್ನು ಮಾಡುತ್ತಾ ಏಕರಸ ಸ್ಥಿತಿಯಲ್ಲಿ ಸ್ಥಿತ ಆಗುವಂತಹ ಶ್ರೇಷ್ಠ ಆತ್ಮರಾಗಿ ಯಾರೆಲ್ಲ ಮಕ್ಕಳು ಈಶ್ವರಿಯ ರಸದ ಅನುಭವವನ್ನು ಮಾಡುತ್ತಾರೋ ಅವರಿಗೆ ಈ ಜಗತ್ತಿನ ಎಲ್ಲಾ ಪ್ರಕಾರದ ರಸ ಸೆಪ್ಪೆ ಎಂದು ಅನುಭವ ಆಗುತ್ತದೆ. ಮಧುರವಾದಂತಹ ರಸ ಕೇವಲ ಒಂದೇ ಒಂದು ಈಶ್ವರಿಯ ರಸ ಆಗಿದೆ ಅಂದ ಮೇಲೆ ಆ ಒಂದು ರಸದ ಕಡೆ ನಮ್ಮ ಗಮನ ಇರುತ್ತದೆ. ಸಹಜವಾಗಿ ಒಬ್ಬ ತಂದೆಯ ಜೊತೆಗೆ ನಮ್ಮ ಮನಸ್ಸು ಜೋಡಣೆ ಆಗುತ್ತದೆ. ಆಗ ಪರಿಶ್ರಮದ ಅನುಭವ ಆಗುವುದಿಲ್ಲ. ಪರಮಾತ್ಮ ತಂದೆಯ ಸ್ನೇಹ, ತಂದೆಯ ಸಹಯೋಗ, ತಂದೆಯ ಜೊತೆ ತಂದೆಯ ಮೂಲಕ ಸಿಕ್ಕಂತಹ ಸರ್ವ ಪ್ರಾಪ್ತಿಗಳು ಸಹಜವಾಗಿ ಏಕರಸ ಸ್ಥಿತಿಯಲ್ಲಿ ಸ್ಥಿತ ಆಗುವಂತೆ ಮಾಡುತ್ತದೆ. ಇಂತಹ ಏಕರಸ ಸ್ಥಿತಿಯಲ್ಲಿ ಸ್ಥಿತ ಆದಂತಹ ಆತ್ಮರೇ ಶ್ರೇಷ್ಠ ಆತ್ಮರಾಗಿದ್ದಾರೆ. ಇಂದಿನ ಶ್ಲೋಗನ್ ಆಗಿದೆ, ಕೊಳಕನ್ನು ಸಮಾವೇಶ ಮಾಡಿಕೊಂಡು ರತ್ನವನ್ನು ನೀಡುವುದೇ ಮಾಸ್ಟರ್ ಸಾಗರ ಆಗುವುದಾಗಿದೆ. ಪರಮಾತ್ಮ ತಂದೆ ಸ್ವಯಂ ಸಾಗರ ಆಗಿದ್ದಾರೆ. ಸಾಗರ್ನ ಮಕ್ಕಳಾದ ನಾವು ಮಾಸ್ಟರ್ ಸಾಗರಾಗಿ ಅನ್ಯರಲ್ಲಿರುವ ಅವಗುಣ ಅನ್ನುವ ಕೊಳಕನ್ನು ಸ್ವಯಂನಲ್ಲಿ ಸಮಾವೇಶ ಮಾಡಿಕೊಂಡು ಅನ್ಯರಿಗೆ ಜ್ಞಾನ ಅನ್ನುವ ರತ್ನವನ್ನು ನೀಡಬೇಕು. ಜ್ಞಾನ ಅನ್ನುವ ರತ್ನವನ್ನು ನೀಡುವಂತಹ ಮಾಸ್ಟರ್ ಸಾಗರರು ನಾವೀಗ ಆಗಬೇಕು. ಒಳ್ಳೆಯದು. Omshanti.